ಅಧ್ಯಕ್ಷರು ಇವತ್ತು ಈ ಸಂಸ್ಥೆಯ ಎಲ್ಲ ನಿರ್ದೇಶಕರ ಒಕ್ಕೂರಿನ ಸಹಾಯದಿಂದ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಶ್ರೀಯುತರು ಈ ಸಂಘನ ಮಾಧವ ಗೌಡ್ರು ಕಟ್ಟಿದಂಥ ಸಂಸ್ಥೆ, ಈ ಸಂಸ್ಥೆನ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸ್ತಕ್ಕಂಥ ಒಂದು ಕೆಲಸನ ಮಾಡಿ ಪ್ರತಿಯೊಬ್ಬರು ಅಧ್ಯಕ್ಷರಾದಾಗಲೂ ಒಂದೊಂದು ಕುರುಹುನ ಬಿಟ್ಟು ಹೋಗಿದ್ದಾರೆ ಈ ನಾಗಮಂಗಲ ತಾಲೂಕಿನಲ್ಲಿ. ಈ ಗಿರೀಶ್ ಅಧ್ಯಕ್ಷ ಆದ್ಮೇಲೂ ಕೂಡ ಒಂದು ಕುರುಹುನ ಬಿಡಬೇಕು. ಅದೇನು ಅಂತಂದ್ರೆ ಒಂದು ಸಮುದಾಯ ಭವನ ಆಗಬೇಕು ಅಂತೇಳಿ ಜಾಗ ತಗೊಂಡಿದ್ರು. ಅದು ಸಾಧ್ಯವಾದಷ್ಟು ಇತ್ಯರ್ಥ ಇತ್ಯರ್ಥ ಮಾಡಿ ಸಮುದಾಯ ಭವನನ ಪ್ರಾರಂಭ ಮಾಡಲಿ ಅಂತ ಅವ್ರಿಗೆ ಈ ಮೂಲಕ ಈ ಮೂಲಕ ಹಾರೈಸ್ತೀನಿ.
ನೂತನವಾಗಿ ಟಿ ಎಂ ಸಿ ಎಂ ಸಿನ ಅಧ್ಯಕ್ಷರಾದಂಥ ಗಿರಿ ಅವ್ರ ಗಿರೀಶ್ ಅವ್ರಿಗೆ ನಮ್ಮ ಪಾರ್ಟಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸಂಸ್ಥೆಯನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗಿ ಕಾಂಗ್ರೆಸ್ ಪಕ್ಷದ ಚಲುವರಾಯಸ್ವಾಮಿ ಅವರ ಹೆಸರನ್ನು ಮಾಡಬೇಕು. ಮತ್ತೆ ಮತ್ತೆ ಈ ಬಾರಿ ಪ್ರಸನ್ನ ಹೇಳ್ದಂಗೆ ಯಾವುದೇ ಒಂದು ಕುರುಹುಗಳನ್ನು, ಅಂದರೆ ಯಾವುದೇ ಒಂದು ಕೆಟ್ಟ ಹೆಸರು ಬರದಂಗೆ ಈ ಒಂದು ಸಂಸ್ಥೆಯನ್ನು ನಡೆಸ್ತಾರೆ ಅಂತ ಹೇಳುವ ಆಶಾಭಾವದಿಂದ ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ಗಿರೀಶ್ ಅವರಿಗೆ ನಮ್ಮ ಪಕ್ಷದಿಂದ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಮಾಧವ್ ಗೌಡರು ಕಟ್ಟಿ ಬೆಳೆಸ್ತಿರ್ತಕ್ಕಂಥ ಒಂದು ಸಂಸ್ಥೆ. ಈ ಸಂಸ್ಥೆಗೆ ಅಧ್ಯಕ್ಷ ಆಗಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗಿರೀಶ್ ಅವರು ಈ ಹಿಂದೆ ಏನು ಸೊಸೈಟಿ ಅಭಿವೃದ್ಧಿಯನ್ನು ಕಾಣ್ಕೊಂಡ್ಬರ್ತು, ಆ ನಿಟ್ಟಿನಲ್ಲಿ ಇವತ್ತು ಸಮಾಜ ಮತ್ತು ನಾಗಮಂಗಲ ನಾಗರಿಕರು ಈ ಒಂದು ಸಂಸ್ಥೆ ಮೇಲೆ ಭಾಳ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ.
ಬನ್ನಿ ಸೇಗ್ರೆ.
ಅದೇನು ಪೆಟ್ರೋಲ್ ಬಂಕು ಮತ್ತು ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಂಘ ಭಾಳ ಹೆಸರುವಾಸಿಯನ್ನು ಗಳಿಸಿದೆ. ಇನ್ನೂ ಕೂಡ ಇವರು ಎಲ್ಲ ಹೆಂಗ ಹೆಂಗಾಗಿರ್ತಕ್ಕಂಥ ನಮ್ಮ ಗಿರೀಶ್ ಅವರು ಅಧ್ಯಕ್ಷರಾಗಿದ್ದಾರೆ. ಇವರು ಕೂಡ ಇನ್ನೊಂದು ಆಲೋಚನೆಗಳನ್ನು ಮಾಡಿ ಈ ಸಂಘವನ್ನು ಅಭಿವೃದ್ಧಿ ಪಡಿಸ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಚಲುವರಾಯಸ್ವಾಮಿ ಅವರನ್ನು ಅಧ್ಯಕ್ಷರಾಗಿ ಮತ್ತು ಸಂಘದ ಸದಸ್ಯರುಗಳು, ನಿರ್ದೇಶಕರು ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ಹೆಸರನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ನನ್ನ ಮಾತನ್ನು.
ಎಲ್ಲ ಸದಸ್ಯರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಸದಸ್ಯರಿಗೆ ಧನ್ಯವಾದ ಹೇಳ್ತಾ, ಹಾಗೂ ಇಲ್ಲಿ ಪಕ್ಷದ ಅಧ್ಯಕ್ಷರಾದ ರಾಜೇಶ್ ಅವರು ಬಂದಿದ್ದಾರೆ, ಮತ್ತು ಕೃಷ್ಣಣ್ಣವರು, ಸಂಪತ್ ಅವರು, ಕುಮಾರಣ್ಣವರು, ರಮೇಶ್ ಅವರು ಬಂದಿದ್ದಾರೆ. ಇವರೆಲ್ಲ ಸೇರಿ ನನ್ನ ಅಧ್ಯಕ್ಷ ಮಾಡಿರೋದಕ್ಕೆ ಮಾದಪ್ಪ ಗೌಡರು ಕಟ್ಟಿ ಬೆಳೆಸಿದಂಥ ಈ ಒಂದು ಸಂಸ್ಥೆನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತೇಳಿ ನಮ್ಮ ಆಸೆ ಇದೆ.
ಕಟ್ಟಿ ಬೆಳೆಸ.
ಯಾವುದೇ ಕಪ್ಪು ಚುಕ್ಕೆ ಬರ್ದಂಗೆ ಉನ್ನತ ಮಟ್ಟಕ್ಕೆ ತಗೊಂಡೋಗೋಕ್ಕೆ ಎಲ್ಲರ ಸಹಕಾರದೊಂದಿಗೆ ಮುನ್ನಡೆಸ್ತೀವಿ ಅಂತ ಹೇಳ್ತೀನಿ.